ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯು ದಿನನಿತ್ಯ ಕಷ್ಟಪಟ್ಟು ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿಯುವುದೇ ಹೊಟ್ಟೆ ಬಟ್ಟೆಗಾಗಿ. ಆದರೆ ಕೆಲ ವ್ಯಕ್ತಿಗಳು ಹೇಗೆಂದರೆ ತಮ್ಮ ಹೊಟ್ಟೆಗೆ ತಿನ್ನುವುದಕ್ಕಾಗಿ ದಿನಸಿ ಸಾಮಾನಿಗೆಂದು ನೂರು ರೂಪಾಯಿ ಹಣ ಖರ್ಚಾದರೆ ಲಕ್ಷ ಖರ್ಚಾದವರಂತೆ ಅದನ್ನೇ ಕೊರಗುತ್ತಾರೆ. ಅಂದರೆ ಹೊಟ್ಟೆಗೆ ತಿನ್ನುವುದಕ್ಕೆ ಹಿಂದು ಮುಂದು ಯೋಚಿಸುತ್ತಾರೆ. ಆದರೆ ಕಾಯಿಲೆ ಬಂದಾಗ ಆಸ್ಪತ್ರೆಗಾದರೆ ಲಕ್ಷ ರೂಪಾಯಿ ಆದರೂ ಹಿಂದು ಮುಂದು ಯೋಚಿಸದೆ ಕಾಯಿಲೆಯನ್ನು ಸರಿ ಮಾಡಿಕೊಂಡು ಬರ್ತಾರೆ. ಆದರೆ ಹೊಟ್ಟೆಗೆ ಊಟ ತಿನ್ನುವುದರಲ್ಲೂ ಜಿಪುಣತನ ಮಾಡ್ತಾರೆ. ಇಂತಹ ವ್ಯಕ್ತಿಗಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿಯುತ್ತಾರೆ. ಮೂರು ಹೊತ್ತು ಸರಿಯಾಗಿ ಊಟ ಕೂಡ ಮಾಡುವುದಿಲ್ಲ. ಮನೆಗೆ ಸರಿಯಾಗಿ ದಿನಸಿ ಸಾಮಾನುಗಳನ್ನು ತರುವುದಿಲ್ಲ. ಅಕ್ಕಪಕ್ಕದವರ ಹತ್ತಿರ ಹೋಗಿ ಈರುಳ್ಳಿ ಕೊಡಿ, ಬೆಳ್ಳುಳ್ಳಿ ಕೊಡಿ ಎಂದು ಪ್ರತಿದಿನ ಕೇಳುತ್ತಾರೆ. ಆ ವ್ಯಕ್ತಿಗಳು ಒಂದೋ ಎರಡೋ ಸಾಮಾನುಗಳನ್ನು ಕೊಟ್ಟರೆ ಅದೇ ಸಾಮಾನುಗಳನ್ನು ಎರಡು ಮೂರು ಹೊತ್ತು ಅಡುಗೆ ಮಾಡುತ್ತಾರೆ. ಆ ವ್ಯಕ್ತಿಗಳು ಕೊಡಲಿಲ್ಲ ಎಂದರೆ ಮನೆಯಲ್ಲಿ ಏನಿರುತ್ತೋ ಅದನ್ನೇ ಅಡ್ಜಸ್ಟ್ ಮಾಡಿಕೊಂಡು ತಿನ್ನುತ್ತಾರೆ. ಮತ್ತೆ ಯಾವುದಕ್ಕಾಗಿ ಕಷ್ಟಪಟ್ಟು ದುಡಿಯುತ್ತೀರೋ ಗೊತ್ತಿಲ್ಲ. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಹೊಟ್ಟೆಗೆ ಊಟ ಕೊಡದಷ್ಟು ಬಡತನವನ್ನು ಯಾರಿಗೂ ದೇವರು ಕೊಟ್ಟಿರುವುದಿಲ್ಲ. ಶ್ರೀಮಂತಿಕೆಯನ್ನು ಕೊಡದಿರಬಹುದು, ಆದರೆ ಹೊಟ್ಟೆ ತುಂಬ ಊಟವನ್ನು ಎಲ್ಲರಿಗೂ ದೇವರು ಕೊಟ್ಟೆ ಕೊಟ್ಟಿರುತ್ತಾರೆ. ಆದರೂ ಕೂಡ ಜಿಪುಣತನ ಮಾಡ್ತಾರೆ. ಮನೆಯಲ್ಲಿ ಕೆಲಸಕ್ಕೆ ಹೋಗದೇ ಇರುವ ವ್ಯಕ್ತಿಗಳು ಒಂದೆರಡು ಹೊತ್ತು ಊಟ ಮಾಡದಿದ್ದರೂ ಹಸಿವನ್ನು ತಡೆದುಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತಾರೆ. ಆದರೆ ಹೊರಗಡೆ ಹೋಗಿ ಬಿಸಿಲು ಬೆಂಕಿ ಎನ್ನದೆ ದುಡಿಯುವ ವ್ಯಕ್ತಿಗಳು ಹಸಿವನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಮೂರು ಹೊತ್ತು ಊಟ ಮಾಡಲೇಬೇಕು, ಒಳ್ಳೆಯ ಪೌಷ್ಟಿಕಾಹಾರಗಳನ್ನು ತಿನ್ನಲೇಬೇಕು. ಆಗ ತಾನೇ ಆ ವ್ಯಕ್ತಿ ಶಕ್ತಿಯಿಂದ ದುಡಿದು ತನ್ನ ಕುಟುಂಬದವರನ್ನು ಸಾಕಲು ಸಾಧ್ಯವಾಗುವುದು. ಇಲ್ಲದಿದ್ದರೆ ಕಷ್ಟಪಟ್ಟು ದುಡಿಯುವಾಗ ಅಯ್ಯೋ ಅಪ್ಪ ದೇವರೇ, ಯಾಕೆ ನನ್ನ ದೇಹದಲ್ಲಿ ಇಷ್ಟು ದುರ್ಬಲತೆಯನ್ನು ಕೊಟ್ಟಿದ್ದೀಯಾ ಎಂದು ದುಡಿಯುತ್ತಾರೆ. ಹೊಟ್ಟೆ ತುಂಬ ಊಟ ಮಾಡಲಿಲ್ಲ ಎಂದರೆ ದೇಹ ಶಕ್ತಿಯಾಗಿ ದುಡಿಯುವುದಾದರೂ ಹೇಗೆ ಹೇಳಿ? ಅಂತಹ ಪದಗಳು ದೇವರಿಗೆ ಇಷ್ಟ ಆಗುವುದಿಲ್ಲ. ಏಕೆಂದರೆ ಇಂತಹ ವ್ಯಕ್ತಿಗಳಿಗೆ ಎಷ್ಟೇ ಆಹಾರವನ್ನು ಕೊಟ್ಟರೂ ಕೂಡ ಹೊಟ್ಟೆ ತುಂಬ ತಿನ್ನದೆ ಜಿಪುಣತನ ಮಾಡ್ತಾರೆ. ಅಂದ ಮೇಲೆ ಇಂತಹ ವ್ಯಕ್ತಿಗೆ ಆಹಾರ ಕೊಡುವುದೇ ತಪ್ಪು. ಇಂತಹ ವ್ಯಕ್ತಿಗಳಿಗೆ ಎಷ್ಟೇ ಒಳ್ಳೇದು ಮಾಡಿದ್ರೂ ಅಯ್ಯೋ ಅಪ್ಪ ದೇವರೇ ಎನ್ನುವುದನ್ನು ಜಿಪುಣ ವ್ಯಕ್ತಿಗಳು ಬಿಡುವುದಿಲ್ಲ ಎಂದು ದೇವರು ಕೋಪಿಸಿಕೊಳ್ಳುತ್ತದೆ. ಆದ್ದರಿಂದಲೇ ಜಿಪುಣತನ ಮಾಡುವವರ ಮನೆಗೆ ಎಷ್ಟೇ ಕಷ್ಟಪಟ್ಟು ದುಡಿದರೂ ದಾರಿದ್ರ್ಯ ತಪ್ಪುವುದಿಲ್ಲ. ಇನ್ನು ಕೆಲವರು ಹೇಗೆಂದರೆ ತಮ್ಮ ಮನೆಯಲ್ಲಿ ಎಲ್ಲ ದಿನಸಿ ಸಾಮಾನುಗಳಿದ್ದರೂ ಈ ವ್ಯಕ್ತಿಗಳು ಕೂಡ ಸರಿಯಾಗಿ ಅಡುಗೆ ಮಾಡಿಕೊಂಡು ತಿನ್ನುವುದಿಲ್ಲ. ಹಣವನ್ನು ಕೂಡಿಡಲು ಹೋಗುತ್ತಾರೆ. ಇಂದು ಅಡುಗೆ ಮಾಡಿದರೆ ಸ್ವಲ್ಪ ಊಟವನ್ನು ತಿಂದು ಅದೇ ಊಟವನ್ನು ಮಿಗಿಸಿ ರಾತ್ರಿಗೋ ನಾಳೆಗೋ ಆಗುತ್ತೆ ಎಂದು ಮಡಗಿಕೊಳ್ಳುತ್ತಾರೆ. ಮೂರು ಹೊತ್ತು ಊಟ ಮಾಡುವ ಜಾಗದಲ್ಲಿ ಒಂದೊತ್ತು ಅಥವಾ ಎರಡೊತ್ತು ಊಟ ಮಾಡ್ತಾರೆ, ನಾಳೆಗೆ ಎಂದು ಮಡಗಿಕೊಳ್ಳುತ್ತಾರೆ. ಅದನ್ನೇ ಮಾರನೆಯ ದಿನ ಹಳಸಿದ ಅನ್ನವನ್ನು ತಿಂದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ನಂತರ ಆಗ ಉಣ್ಣದೆ ತಿನ್ನದೆ ಮಡಗಿರುವ ಕಷ್ಟಪಟ್ಟು ದುಡಿದಿರುವ ಹಣವನ್ನು ಆಸ್ಪತ್ರೆಗೆ ಕಟ್ಟುತ್ತಾರೆ. ಇಂತಹ ಪರಿಸ್ಥಿತಿ ಬೇಕಾ? ಆದ್ದರಿಂದ ಸ್ನೇಹಿತರೆ, ನಾನು ಹೇಳುವುದೇನೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ, ನೋವು, ಸೋಲು, ಆರ್ಥಿಕ ಪರಿಸ್ಥಿತಿಗಳು ಇದ್ದದ್ದೇ. ಅದರ ಬಗ್ಗೆ ಯೋಚಿಸುತ್ತಾ ಕುಳಿತುಕೊಳ್ಳಬಾರದು. ಭೂಮಿಯ ಮೇಲೆ ಇರುವ ತನಕ ಕಷ್ಟಪಟ್ಟು ದುಡಿಯಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಲೈಫನ್ನು ಎಂಜಾಯ್ ಮಾಡಬೇಕು. ಕೊಡುವ ಭಗವಂತ ಸಮಯ ಸಂದರ್ಭಕ್ಕೆ ಕೊಟ್ಟೆ ಕೊಡುತ್ತಾನೆ. ಜೀವನ ಪೂರ್ತಿ ಇನ್ನೊಬ್ಬರಿಗೆ ಸಂಪಾದಿಸಿ ಕೂಡಿಡುವುದರಲ್ಲಿಯೇ ಜೀವನವನ್ನು ಕಳೆಯಬೇಡಿ. ತಿಂದಿದ್ದು ನಮಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕಷ್ಟಪಟ್ಟು ದುಡಿದಾಗ ಹೊಟ್ಟೆ ತುಂಬ ಊಟ ಮಾಡಬೇಕು. ಆಗಲೇ ಒಬ್ಬ ವ್ಯಕ್ತಿ ಆರೋಗ್ಯವಾಗಿರಲು ಸಾಧ್ಯ. ಅಂದರೆ ಹೊರಗಡೆ ಹೋಗಿ ಕಷ್ಟಪಟ್ಟು ದುಡಿಯುವವರು ಸರಿಯಾದ ಸಮಯಕ್ಕೆ ಮೂರು ಹೊತ್ತು ಊಟ ಮಾಡಬೇಕು. ಊಟ ಮಾಡುವುದರಲ್ಲೂ ಒಂದು ಹೊತ್ತಿನ ಊಟ ಬಿಟ್ಟರೆ ಅದೇ ನಾಳೆಗೂ ಆಗುತ್ತೆ ಎಂದು ಜಿಪುಣತನ ಮಾಡಬಾರದು. ಆಗ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತೀರಾ. ಯಾವ ವ್ಯಕ್ತಿ ಹಸಿವಿನಲ್ಲೂ ಜಿಪುಣತನ ಮಾಡುತ್ತೀರೋ ಆ ವ್ಯಕ್ತಿಗೆ ಅನ್ನಪೂರ್ಣೇಶ್ವರಿ ಅನ್ನ ಕೊಡುವುದಿಲ್ಲ. ಏಕೆಂದರೆ ಈ ವ್ಯಕ್ತಿಗೆ ಒಂದೆರಡು ಹೊತ್ತು ಆಹಾರ ಕೊಡದಿದ್ದರೂ ಹಸಿವನ್ನು ತಡೆದುಕೊಳ್ಳುವ ಶಕ್ತಿ ಇದೆ. ಅಂದರೆ ಈ ವ್ಯಕ್ತಿ ಇದ್ದಷ್ಟರಲ್ಲಿಯೇ ತೃಪ್ತಿ ಪಡುತ್ತಾರೆ. ಅಂದ ಮೇಲೆ ಇಂತಹ ವ್ಯಕ್ತಿಗಳಿಗೆ ನಾನು ಸಿರಿ ಸಂಪತ್ತನ್ನು ಕೊಡದಿದ್ದರೂ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡುತ್ತಾರೆ. ಅಂದ ಮೇಲೆ ಜಿಪುಣ ವ್ಯಕ್ತಿಗಳ ಕಷ್ಟವನ್ನು ನಾನು ನೋಡುವ ಅವಶ್ಯಕತೆಯೇ ಇಲ್ಲ ಎಂದು ಜಿಪುಣ ವ್ಯಕ್ತಿಗಳ ಮನೆಯ ಸಂಪತ್ತನ್ನು ಕಿತ್ತು ಯಾವ ವ್ಯಕ್ತಿ ಹೊಟ್ಟೆ ತುಂಬ ಅಡಿಗೆ ಮಾಡಿಕೊಂಡು ಊಟ ಮಾಡುತ್ತಾರೋ ಮತ್ತು ನಾಲ್ಕಾರು ಜನಗಳಿಗೆ ಊಟ ಹಾಕುತ್ತಾರೋ ಅಂತಹ ವ್ಯಕ್ತಿಗಳ ಮನೆಗೆ ಅನ್ನಪೂರ್ಣೇಶ್ವರಿ ಮತ್ತು ಲಕ್ಷ್ಮಿ ಹೋಗುತ್ತಾರೆ. ಆದ್ದರಿಂದ ಸ್ನೇಹಿತರೆ, ಯಾರು ಕೂಡ ಹಸಿವನ್ನು ತಡೆದುಕೊಂಡು ಇರಬೇಡಿ. ಹಸಿವಿನಿಂದ ಅಯ್ಯೋ ಅಪ್ಪ ಎನ್ನಬೇಡಿ. ಹೊಟ್ಟೆ ತುಂಬ ಊಟ ಮಾಡಿ. ಒಳ್ಳೆ ಒಳ್ಳೆ ಅಡಿಗೆ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದರೆ ಮನೆಯಲ್ಲಿರುವ ಎಲ್ಲ ದಿನಸಿ ಸಾಮಾನುಗಳು ಖಾಲಿಯಾಗುತ್ತೆ ಎಂದು ಊಟದಲ್ಲೂ ಜಿಪುಣತನ ಮಾಡಬೇಡಿ. ಯಾವ ವ್ಯಕ್ತಿ ಹೊಟ್ಟೆ ತುಂಬ ಊಟ ಮಾಡುತ್ತಾರೋ ಅಂತಹ ವ್ಯಕ್ತಿಗಳಿಗೆ ಮಾತ್ರ ದೇವರು ಸಿರಿ ಸಂಪತ್ತನ್ನು ಕೊಡುವುದು. ಯಾವ ವ್ಯಕ್ತಿ ಊಟದಲ್ಲೂ ಜಿಪುಣತನ ಮಾಡುತ್ತಾರೋ ಆ ವ್ಯಕ್ತಿಗೆ ಬಡತನ ಕೊಡುವುದು. ನೀವೇ ಪರೀಕ್ಷೆ ಮಾಡಿ ನೋಡಿ. ಉದಾಹರಣೆಗೆ, ಮನೆಯಲ್ಲಿ ಹೆಚ್ಚು ದಿನಸಿ ಸಾಮಾನುಗಳಿದ್ದರೆ ಆ ಮನೆಯಲ್ಲಿ ದಾರಿದ್ರ್ಯ ಇರುವುದಿಲ್ಲ ಮತ್ತು ಅಂತಹ ಮನೆಗಳಲ್ಲಿ ಯಾರು ಕೂಡ ಹಸಿವು ಎಂದು ಅನ್ನುವುದಿಲ್ಲ. ಹಸಿವಿನಿಂದ ಇದ್ದರೂ ಹೊಟ್ಟೆ ತುಂಬಿದಂತೆ ಇರುತ್ತದೆ. ಆದರೆ ಯಾವ ಮನೆಯಲ್ಲಿ ದಿನಸಿ ಸಾಮಾನುಗಳಿಲ್ಲದೆ ಬರೀ ಮನೆಯಲ್ಲಿ ಇರುತ್ತಾರೋ ಅಂತಹ ಮನೆಗೆ ದಾರಿದ್ರ್ಯ ತಪ್ಪಿದ್ದಲ್ಲ. ಎಷ್ಟೇ ಊಟ ಮಾಡಿದರೂ ಊಟವನ್ನು ಮಾಡೇ ಇಲ್ಲ ಎನ್ನುವಂತೆ ಹಸಿಯುತ್ತಿರುತ್ತದೆ. ಊಟ ಮಾಡಿದರೂ ಕೂಡ ಇನ್ನೂ ಸ್ವಲ್ಪ ಹೊತ್ತಿಗೆ ಊಟ ಬೇಕೆಂದು ಪದೇ ಪದೇ ಹೇಳ್ತಾನೆ ಇರ್ತಾರೆ. ಹೊಟ್ಟೆ ತುಂಬ ಊಟ ಮಾಡಿದ್ರೂ ಹಸಿವು ಎಂದು ಹೇಳಬಾರದು. ಅಂತಹ ಮನೆಗೆ ಎಂದಿಗೂ ಕಷ್ಟ ತಪ್ಪಿದ್ದಲ್ಲ. ಆದ್ದರಿಂದ ಎಷ್ಟೇ ಕಷ್ಟವಿದ್ದರೂ ಮನೆಯಲ್ಲಿ ದಿನಸಿ ಸಾಮಾನುಗಳು ತುಂಬಿದಂತೆ ಇರಬೇಕು. ಅಂತಹ ಮನೆಗೆ ಊಟಕ್ಕೆ ಯಾವುದೇ ಕಾರಣಕ್ಕೂ ಕಷ್ಟ ಬರುವುದಿಲ್ಲ. ಅಡುಗೆ ಮನೆಯಲ್ಲಿ ಯಾರು ಕೂಡ ದಿನಸಿ ಸಾಮಾನುಗಳಿಲ್ಲದೆ ಖಾಲಿ ಡಬ್ಬಗಳನ್ನು ಮಡಿಗೆ ಬಾಯಿ ಮಡಗಬೇಡಿ. ಅಂತಹ ಮನೆಗೆ ಸಾಯೋವರೆಗೂ ದಾರಿದ್ರ್ಯ ತಪ್ಪಿದ್ದಲ್ಲ. ನೀವು ಎಷ್ಟು ಊಟ ಮಾಡ್ತೀರೋ ಭಗವಂತ ಯಾವುದಾದರೂ ರೂಪದಲ್ಲಿ ಬಂದು ನಿಮಗೆ ಸಿರಿ ಸಂಪತ್ತನ್ನು ಕೊಟ್ಟು ಹೋಗುತ್ತಾರೆ. ಯಾವ ವ್ಯಕ್ತಿ ಜಿಪುಣತನ ಮಾಡುತ್ತೀರೋ ಅಂತಹ ಮನೆಗೆ ದೇವರು ನಿಮ್ಮ ಹತ್ತಿರ ಎಲ್ಲವನ್ನು ಕಿತ್ಕೊಂಡು.